ಪರಿವಾರದ ಎಲ್ಲ ದೇವ ದೇವರುಗಳಿಗೆ ವಂದಿಸಿಕೊಳ್ತಾ ಎಲ್ಲರಿಗೂ ನಮಸ್ಕಾರ. ಸಾವಿರದ ಎಂಟುನೂರ ಹನ್ನೆರಡನೇ ಮಧ್ಯವರ್ಜನ ಶಿಬಿರ bellare ನಡೀತಿದೆ. ಎಂಟು ದಿವಸದಿಂದ ನಡೆದ ಶಿಬಿರದ ಸಮಾರೋಪ ಸಮಾರಂಭದ ಹಂತದಲ್ಲಿ ನಾವಿದ್ದೇವೆ. ಈ ಕಾರ್ಯಕ್ರಮದ ಸಭಾ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂಥ ನಮ್ಮೆಲ್ಲ ಹಿರಿಯಕ್ಕ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ರಾಜೀ ರೈಯವರೇ, ನಮ್ಮೆಲ್ಲ ಹಿರಿಯರು, ಮಾರ್ಗದರ್ಶಕರು, ಈ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿ ಸಚಿವರಾಗಿ ಕೆಲಸ ಮಾಡಿದ ಮಾಜಿ ಸಚಿವರು ಶಾಸಕರಾಗಿರುವ ಎಸ್ ಅಂಗಾರವರೇ, ಮತ್ತೊಬ್ಬರು ಹಿರಿಯರು, ನಮಗೆಲ್ಲರಿಗೆ ಮಾರ್ಗದರ್ಶಕರು, ಉಸ್ತುವಾರಿ ಸಚಿವರಾಗಿ ಹಲವು ಬಾರಿ ಆ ಒಂದು ಸ್ಥಾನದಲ್ಲಿ ಕೆಲಸ ಮಾಡಿ ಶಾಸಕರಾಗಿ ಬಂಟ್ವಾಳದಲ್ಲಿ ಅಭಿವೃದ್ಧಿ ಮಾಡಿರುವಂಥ ಶ್ರೀ ರಮಣಾಥರಯ್ಯವರೇ, ವೇದಿಕೆಯಲ್ಲಿ ಆಸೀನರಾಗಿರುವಂಥ ಗೌರವಾನ್ವಿತ ಎಲ್ಲ ಅತಿಥಿಗಳೇ, ಎನ್ ಎ ರಾಮಚಂದ್ರ ಇದ್ದಾರೆ ಹಾಗೂ ಹಿರಿಯರೆಲ್ಲ ಇದ್ದಾರೆ, ಸುರೇಶ್ ಪಣ್ಯವರೇ, ಹಾಗೂ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವಂಥ ಗೌರವಾನ್ವಿತ ಎಲ್ಲ ಅತಿಥಿಗಳೇ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿ ಮಿಂಚುತ್ತಿರುವಂಥ ಇವತ್ತಿನ ಕೇಂದ್ರ ಬಿಂದುಗಳಾದ ಇವತ್ತಿನ ಶಿಬಿರ ಆರ್ಥಿಗಳೇ, ಅದೇ ರೀತಿ ಅವರ ಮನೆಯ ಪೋಷಕರು ಬಂದಿದ್ದಾರೆ. ಈ ದೇವಾಲಯದ ವ್ಯವಸ್ಥಾಪನಾ ಸಮಿತಿಯ ಎಲ್ಲ ಸದಸ್ಯರುಗಳೇ, ವಿವಿಧ ಸಂಘ ಸಂಸ್ಥೆಯ ಸಹಕಾರದೊಂದಿಗೆ ಬಂದಿರುವಂಥ ಎಲ್ಲ ಸಹಕಾರಿ ಸಂಘದ ವಿವಿಧ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಿರುವ ಪದಾಧಿಕಾರಿಗಳೇ, ತಾಲೂಕ್ ಪಂಚಾಯತ್, ಗ್ರಾಮ ಪಂಚಾಯತ್, ಜಿಲ್ಲಾ ಪಂಚಾಯತ್ನ ಎಲ್ಲ ಮಾಜಿ ಸದಸ್ಯರುಗಳೇ, ಒಂದು ಸುಂದರವಾದ ಕಾರ್ಯಕ್ರಮ. ಒಂದಷ್ಟು ಸಮಯದಿಂದ ಕಾರ್ಯಕ್ರಮ ಈ ವರ್ಷದಲ್ಲಿ ಜಿಲ್ಲೆಯಲ್ಲಿ ಇದು ಪ್ರಥಮ ಕಾರ್ಯಕ್ರಮ ಅಂತ ನಾನು ಅನ್ನಿಸ್ಕೊಳ್ತಿದ್ದೇನೆ. bellare, ಅದು ಕೂಡ ಸುಳ್ಯದಲ್ಲಿ ಈ ಮಧ್ಯವರ್ಜನ ಶಿಬಿರ ಈ ವರ್ಷದಲ್ಲಿ ನಡೀತಿದೆ. ಅದು ನಮಗೆಲ್ಲ ಹೆಮ್ಮೆ, ಸುಳ್ಯಕ್ಕೊಂದು ಹೆಮ್ಮೆ, bellare ಗರಿ ಅಂತ ಹೇಳ್ತಿದ್ದೇನೆ. ಮಧ್ಯವರ್ಜನ ಶಿಬಿರ ಪ್ರಾರಂಭ ಆಗ್ಲಿಕ್ಕೆ ಎಷ್ಟೋ ವರ್ಷದಿಂದ ಪ್ರಾರಂಭ ಆಗಿತ್ತು. ಈ ಮೊದಲು ನಮ್ಮಲ್ಲಿ ಆಗ್ತಿರ್ಲಿಲ್ಲ, ಬೆಳ್ತಂಗಡಿ ಕ್ಷೇತ್ರದಲ್ಲಿ ಧರ್ಮಸ್ಥಳದಲ್ಲಿ ಆಗ್ತಿತ್ತು. ಹಾಗೊಂದು ದಿವಸ ನಾನು ತಾಲೂಕು ಪಂಚಾಯತ್ ಸದಸ್ಯ ಆಗಿರುವಾಗ ಪಂಜದಿಂದ ಇಬ್ಬರನ್ನು ಧರ್ಮಸ್ಥಳದ ಕನ್ಯಾಡಿಯಲ್ಲಿ ಶಿಬಿರ ಆಗುವಾಗ ಕರ್ಕೊಂಡೋಗಿದ್ದೆ. ಆಗ ಅವರಲ್ಲಿ ಕೇಳಿದೆ, ನಮ್ಮ ಸುಳ್ಯದಲ್ಲಿ ಕೂಡ ಮಾಡಿ ಅಂತೇಳಿ. ನೆಲ್ಲಿತಾಯರು ಅಂತ ಅದರ ಉಸ್ತುವಾರಿ ನೋಡ್ತಿದ್ರು. ಆಗ ಅವ್ರು ಹೇಳಿದ್ರು, ಹಾಗೆಲ್ಲ ಮಾಡ್ಲಿಕ್ಕೆ ಆಗಲ್ಲ, ಅಲ್ಲಿ ಒಂದು ಸಮಿತಿ ಮಾಡಬೇಕು. ಆ ಏನಂದ್ರೆ ಸ್ವಸಹಾಯ ಸಂಘ ಮಾಡಿದ್ರೆ ಆ ಸ್ವಸಹಾಯ ಸಂಘ ಅವರನ್ನು ಮತ್ತೆ ನೋಡಿಕೊಳ್ಳಿಕ್ಕೆ ಇರ್ತಾರೆ, ಅದಕ್ಕೋಸ್ಕರ ನಾವು ಅಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ. ಆ ನಂತರದ ದಿನದಲ್ಲಿ ಸ್ವಸಹಾಯ ಸಂಘಗಳ ರಚನೆ ಆಯಿತು, ಪ್ರಗತಿ ಬಂದು ಸ್ವಸಹಾಯ ಸಂಘಗಳ ಪ್ರಾರಂಭ ಆಯಿತು. ಆ ನಂತರ ಜನಜಾಗೃತಿ ಸಮಿತಿ ಪ್ರಾರಂಭ ಆಯಿತು. ಮಧ್ಯವರ್ಜನ ಶಿಬಿರದ ಕೇಂದ್ರಗಳು ಅಲ್ಲಲ್ಲಿ ಜಿಲ್ಲಾ ಮಟ್ಟದ ಜಿಲ್ಲಾ ಪಂಚಾಯತ್ ಕ್ಷೇತ್ರವಾರು ಆಗ್ತಾ ಬಂದಿತ್ತು. ಅದರಿಂದ ಒಂದಷ್ಟು ಜನ ಆ ಸ್ವಸಹಾಯ ಸಂಘದಲ್ಲಿ ಸೇರಿ ಅಭಿವೃದ್ಧಿಯಾಗಿದ್ದಾರೆ. ಪ್ರಗತಿ ಬಂದು ಸೇರಿಕೊಂಡು ಎಲ್ಲ ಕೃಷಿಕರು ಹತ್ತು ಜನ ಆ ಸಂಘದಲ್ಲಿದ್ದರೆ ಹತ್ತು ಮನೆಯಲ್ಲಿ ಕೆಲಸ ಮಾಡಿ ಹತ್ತು ಜನರು ಅಭಿವೃದ್ಧಿಯಾಗಿದ್ದಾರೆ. ಅದರ ಜೊತೆಯಲ್ಲಿ ಅದರೊಟ್ಟಿಗೆ ಕೆಲಸ ಮಾಡ್ತಿದ್ದ, ಅದನ್ನು ನೋಡಿಕೊಳ್ತಿದ್ದ, ಅಲ್ಲಿ ಅಷ್ಟು ಕೆಲಸ ಆಗಿದೆ, ಆ ಸಂಘಂತೆ ಈ ಸಂಘಂತೆ ಹೇಳ್ತಿದ್ದ ಜನ ಮದ್ಯದ ವ್ಯಸನಕ್ಕೆ ತುತ್ತಾಗಿ ತೋರಾಡುತ್ತಿದ್ದವರನ್ನು ಒಂದು ಕಡೆ ಸೇರಿಸಿ ಅವರಿಗೆ ತರಬೇತಿಯನ್ನು ಕೊಟ್ಟು ಅವರ ಮನ ಪರಿವರ್ತನೆ ಮಾಡಿ ಅವರನ್ನು ಸಮಾಜದಲ್ಲಿ ಉತ್ತಮ ನಾಯಕನಾಗಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಮತ್ತು ಅವರಮ್ಮ ಹೇಮಾವತಿ ಹೆಗ್ಗಡೆಯವರ ಮಾರ್ಗದರ್ಶನದಲ್ಲಿ ಅತ್ಯುತ್ತಮವಾದ ಕಾರ್ಯಕ್ರಮಗಳು ಸುಳ್ಯದಲ್ಲಿ ಅಂತೂ ನಡೆದಿದೆ. ಇದು ಇತಿಹಾಸ ಸುಳ್ಯದ್ದು. ಇವತ್ತು ಮೊನ್ನೆಯಿಂದ ಎಂಟು ದಿವಸದಲ್ಲಿ ಇಲ್ಲಿ ಸೇರಿದ್ದೀರಿ. ಬರುವಾಗ ಒಂಥರ ನಿಮಗೆ ಹೇಳಿರ್ಬೋದು, ಯಾರೋ ಕರ್ಕೊಂಡು ಬಂದರೆ ಇವನಿಗೆ ಯಾಕೆ ಬೇಕು, ನನ್ನ ಮನೆಯಲ್ಲಿ ನಾನು ಆರಾಮವಾಗಿ ಕುಡಿತಿದ್ದೆ, ನನ್ನ ಹೆಂಡತಿ ನನ್ನನ್ನು ಸಾಕ್ತಿದ್ರು, ನನ್ನ ಅಮ್ಮ ನನಗೆ ದುಡ್ಡು ಕೊಡ್ತಿದ್ರು, ಇವ ಯಾರು ತಂದು ಹಾಕ್ಲಿಕ್ಕೆ ಇಲ್ಲಿ ತಂದು ನಮ್ಮನ್ನು ಹಾಕಿದ್ದಾನೆ ಅಂತ ಎರಡು ದಿವಸ ಬೈದಿರ್ಬೋದು. ಮೂರನೇ ದಿವಸಕ್ಕಾಗುವಾಗ ಅವನು ಎಲ್ಲರೊಟ್ಟಿಗೆ ಬೆರೆತು ಖುಷಿ ಖುಷಿಯಾಗಿ, ಓ ನಾನು ಬಂದದ್ದು ಒಳ್ಳೇದಾಯ್ತು ಎನ್ನುವ ಮನೋಭಾವನೆ ಹುಟ್ಟಿಕೊಂಡಿದೆ. ಆ ನಂತರ ದಿನದಲ್ಲಿ ಅವರು ಭಜನೆ ಭಜನೆ ನೋಡಿರ್ಲಿಕ್ಕಿಲ್ಲ, ಕೇಳಿರ್ಲಿಕ್ಕಿಲ್ಲ, ಭಜನೆ ಮಾಡುವವರಿಗೆ ಎಷ್ಟು ಬೈದಿದ್ದಾರೆ ಅಂತ ಅವ್ರಿಗೆ ಗೊತ್ತಿರ್ಬೋದು, ಬೈದವರಿಗೆ. ಐವತ್ತು ನಾವು ಭಜನೆಯಲ್ಲಿ ಪಾಲ್ಗೊಂಡು ನಾವು ಭಜಕರಾಗಿದ್ದು ಅದು ಒಂದು ಖುಷಿಯನ್ನು ತಂದಿದೆ ಈ ಒಂದು ಸಮಿತಿಯಲ್ಲಿ ಸೇರಿಕೊಂಡ ನೀವುಗಳು. ಇವತ್ತು ಇಷ್ಟು ಸುಂದರವಾದ ಬಟ್ಟೆ ಹಾಕಿಕೊಂಡು ನಿಮ್ಮ ಕುಟುಂಬದ ಮನೆಗೂ ಹೋಗಿರ್ಲಿಕ್ಕಿಲ್ಲ, ಅಂದ್ರೆ ಪುರ್ಸೊತ್ತಿರುವುದಿಲ್ಲ. ಯಾವಾಗಲೂ ಫ್ರೆಂಡ್ ಬಲೆಯ ಕೋಡ್ದ ಕಟ್ಟುಂಡು, ಮೂಲು ಕಂಬಲುಂಡು, ರಡ್ಡು ಮಣಿ ಮಣಿ ಪಾಡುದು ನಮ್ಮ ಆರಾಮಡು ಕುಲ್ಲುಗ ಮನೆಯಿಂದ ಹೆಂಗಸರನ್ನು ಕಲಿಸಿರ್ಬೋದು, ಗಂಡಸರಂತೂ ಹೋಗಿದ್ರು. ಆದ್ರೆ ಇವತ್ತು ನೀವು ಮದುವೆಗೆ ಬಂದಾಗೆ ನೀವೇ ತಯಾರಾಗಿ ಒಂದು ಸುಂದರವಾದ ಡ್ರೆಸ್ ಹಾಕಿ, ಒಂದು ಚೂರು ಕಲೆ ಇಲ್ಲ, ಎಲ್ಲ ಬಿಳಿ ಬಿಳಿ ಬಿಳಿಯಾಗಿದೆ. ಅಶ್ವತ್ಥ ಆ ಮೇಧ ಅಶ್ವಮೇಧ ಯಾಗದಲ್ಲಿ ಹೇಗಿರ್ತದೆ ಹಾಗೆ ಕಾಣ್ತಿದೆ, ನೀವೆಲ್ಲ ಸುಂದರವಾಗಿ ಕಾಣ್ತದೆ. ಅಷ್ಟು ಸುಂದರವಾದ ಬಟ್ಟೆ ನೀವು ಜೀವನದಲ್ಲಿ ಇವತ್ತು ಹಾಕಿರ್ಬೋದು. ನಿಮ್ಮ ಈ ಕುಡಿತದ ನಂತರ, ಕುಡಿತಕ್ಕೆ ಒಳಗಾದ ನಂತರ ಇಷ್ಟು ಸುಂದರವಾದ ಬಟ್ಟೆಯನ್ನು ಧರಿಸಿದ್ದು ಇವತ್ತು ಆಗಿರ್ಬೋದು ಅಂತ ನಾನು ಅನ್ನಿಸ್ಕೊಳ್ತೇನೆ. ಅದು ನಿಮಗೆ ಗೊತ್ತಿರೋ ಧರಿಸಿದ್ದೀರಾ ಇಲ್ವಾ ಅಂತೇಳಿ ಅಂತ. ಎಂಟು ದಿವಸ ಒಂದೇ ಕಡೆ ಕೇಂದ್ರೀಕೃತರಾಗಿ ಕೂತದ್ದು ಕೂಡ ಇದುವೇ ಫಸ್ಟ್ ಆಗಿರ್ಬೋದು. ನೀವು ಒಂದು ಕಡೆ ಕೂತಿರ್ಲಿಕ್ಕಿಲ್ಲ, ಎಲ್ಲ ಕಡೆ ಕಾರ್ಯಕ್ರಮಕ್ಕೆ ಕೆಲಸದ ಬಿಸಿ ಬಿಸಿ ಅಂತೇಳಿ ಯಾರ ಮಾತನ್ನು ಕೇಳದಿರ್ಬೋದು. ಆದ್ರೆ ಇವತ್ತು ಕೇಳಿದ್ರಿ. ಇದಕ್ಕೆಲ್ಲ ಸಾಕ್ಷಿ ಯಾರು ಅಂತ ಹೇಳಿದ್ರೆ ಧರ್ಮಸ್ಥಳ ಮಂಜುನಾಥೇಶ್ವರ ಸ್ವಾಮಿ. ಇವತ್ತು ನೀವಿಲ್ಲಿ ಬರುವಾಗ ಪಾಠ ಮಾಡೋದು ಅವರು ವ್ಯಕ್ತಿ ಆಗಿರ್ಬೋದು, ಮಂಜುನಾಥನ ಶಕ್ತಿ ಅವರಲ್ಲಿದೆ. ನೀವೆಲ್ಲಾದ್ರೂ ಓಡ್ಲಿಕ್ಕೆ ನೋಡಿದರೆ ಹೊರಗೆ ನಿಮ್ಮನ್ನು ಕಾವಲು ಕಾಯಲಿಕ್ಕೆ ಸುತ್ತ ನಿಂತಿರ್ತಾರಲ್ಲ, ಅದು ಅಣ್ಣಪ್ಪನ ಶಕ್ತಿ ಇರುವಂತ ಅಣ್ಣಪ್ಪ ಸ್ವಾಮಿ ಆಗಿರ್ಬೋದು ಅಂತ ನೀವು ತಿಳ್ಕೊಳ್ಬೇಕು. ಅದಿಲ್ಲದೆ ನೀವು ಓಡಿ ಹೋಗ್ತಿದ್ರಿ ಯಾವಾಗಲೂ ಗಟ್ಟಿ ಮುಟ್ಟಾಗಿರುವ ನೀವು, ನಿಮ್ಮೊಟ್ಟಿಗೆ ಎರಡೆರಡು ಜನ ಇದ್ರು ಬರುವಾಗ, ಈಗ ಮಾತ್ರ ನೀವು ಒಬ್ಬೊಬ್ಬರು. ಅಂದ್ರೆ ನೀವು ಬರುವಾಗ ಎರಡು ಜನ ಯಾರಂತ ನಿಮಗೆ ಗೊತ್ತಿರ್ತದೆ. ಆಗ ನೀವು ಗಟ್ಟಿ ಇರ್ತೀರಿ, ಶಕ್ತಿ ಎಲ್ಲ ಹಾಕಿ ಯಾರನ್ನು ದೂಡಿ ಹಾಕಿ ಯಾರಿಗೇನು ಬೈದ್ರು ನಿಮಗೆ ಕ್ಯಾರೆ ಇರುವುದಿಲ್ಲ. ಇವತ್ತು ಅದು ನಡೆಯುವುದಿಲ್ಲ. ಇವತ್ತು ನೀವೊಬ್ಬರೇ ಇದ್ದೀರಿ. ಇವತ್ತು ನಿಮ್ಮ ಒಟ್ಟಿಗೆ ನಿಮ್ಮ ದಂಪತಿ, ನಿಮ್ಮ ಪತ್ನಿ ಮದುವೆ ಆಗಿದ್ರೆ ಅವರು ಪತ್ನಿ ಬಂದಿರ್ತಾರೆ, ಅಥವಾ ತನ್ನ ಮಕ್ಕಳಾದರೆ ತಾಯಿ ಬಂದಿರ್ತಾರೆ ಇವತ್ತು ಕರ್ಕೊಂಡು ಹೋಗ್ಲಿಕ್ಕೆ, ಸುಂದರವಾಗಿ ಖುಷಿಯಾಗಿ ಕರ್ಕೊಂಡು ಹೋಗ್ತಾರೆ. ಇವತ್ತಿಂದ ಹೋಗಿ ಎಂಟು ದಿವಸದ ಪ್ರತಿಫಲ, ಇನ್ನು ಎಂಟು ದಿವಸ ಕಳೆದು ನೀವು ನವಜೀವನ ಸಮಿತಿಯನ್ನು ರಚನೆ ಮಾಡಿ ಆ ಸಮಿತಿಗೆ ಬಂದು ನಿಮ್ಮ ವರದಿಯನ್ನು ಕೊಟ್ಟಾಗ ಆ ಪ್ರತಿಫಲ ನಿಮಗೆ ಗೊತ್ತಾಗ್ತದೆ. ನೀವು ಆ ಇವತ್ತು ಒಂದು ವಾರದಲ್ಲಿ ಕೆಲಸ ಮಾಡುವಾಗ ನಿಮ್ಮೊಟ್ಟಿಗೆ ನಿಮ್ಮ ಹಳೆಯ ಫ್ರೆಂಡ್ಗಳು ಬರ್ತಾರೆ, ಅವು ಮುರಣಿ ಎನ್ಮ ದಿನ ಅಂತ ಇಡೀ ಬಲ ಅಂತ ಕರೀತಾರೆ, ನಿಮಗೆ ಧರ್ಮಕ್ಕೆ ಕೊಡ್ತೇನೆ ಅಂತ ಹೇಳ್ತಾರೆ. ಯಾರು ಧರ್ಮಕ್ಕೆ ಆಸೆ ಪಡಬಾರ್ದು. ಕಷ್ಟಪಟ್ಟು ದುಡಿದರೆ ಮಾತ್ರ ಅದರಲ್ಲಿ ಪ್ರತಿಫಲ ಸಿಗ್ತದೆ, ಆರೋಗ್ಯ ಇರ್ತದೆ, ಅದರಿಂದ ಒಂದು ಆದರ್ಶ ಇರ್ತದೆ. ಅದಕ್ಕೋಸ್ಕರ ನಾಳೆ ನಿಮ್ಮನ್ನು ಎಲ್ಲರೂ ಕರೀತಾರೆ, ತಮಾಷೆ ಮಾಡ್ತಾರೆ, ಎಷ್ಟು ದಿನ ಬಿಡ್ಲಿಕ್ಕೆ, ಮೇ ನಾಳೆ ದಿನ ಇಪ್ಪ ಬಕ್ಕ ನಮ್ಮೊಟ್ಟಿಗೆ ಬರುವೆ ಅಂತ ಹೇಳುವವರು ಇರ್ತಾರೆ. ಯಾವುದನ್ನು ಕಿವಿಗೆ ಹಾಕೊಳ್ಳಿಕ್ಕೆ ಹೋಗ್ಬೇಡಿ. ನೀವು ನಿಮ್ಮ ಜೀವನವನ್ನು ಗುರಿಯಾಗಿಟ್ಟುಕೊಂಡು ನಿಮ್ಮ ಮನೆಯವರನ್ನ, ಸಂಸಾರವನ್ನು ಮುಂದೆ ತರಬೇಕು. ನಾನು ಒಬ್ಬ ಉತ್ತಮ ನಾಯಕನಾಗಬೇಕು, ಸಮಾಜದಲ್ಲಿ ಒಬ್ಬ ಗೌರವಯುತ ವ್ಯಕ್ತಿಯಾಗಬೇಕು. ನಾಳೆ ಈ ಸ್ಟೇಜಲ್ಲಿ ಇವತ್ತೇನು ರಜೀರೆ ಅವರು ಕೂತಿದ್ದಾರೆ, ಇವತ್ತೆಲ್ಲ ವೇದಿಕೆಯಲ್ಲಿ ಕೂತಿದ್ದಾರೆ, ಆ ವೇದಿಕೆಯಲ್ಲಿ ನಾಳೆ ನೀವು ಕೂತ್ಕೊಳ್ಳುವಂತ ವ್ಯಕ್ತಿಗಳಾಗಿ ಮೂಡಿ ಬರಬೇಕು. ಆಗ ಇದಕ್ಕೆ ಸಾರ್ಥಕತೆ ಬರ್ತದೆ. ಅದಕ್ಕೋಸ್ಕರ ಮುಂದಿನ ದಿನದಲ್ಲಿ ನೀವು ನಿಮ್ಮ ಪರಿಸರದಲ್ಲಿ ನೀವು ಕುಡಿದನ್ನು ಬಿಟ್ಟಿದ್ದೀರಾ, ಪರಿಸರದಲ್ಲಿ ಒಂದೆರಡು ಜನರನ್ನು ಬದಲಾವಣೆ ಮಾಡುವಂತ ಶಕ್ತಿ ಕೂಡ ನಿಮಗೆ ಬರಬೇಕು. ಆ ಶಕ್ತಿಯನ್ನು ಕೂಡ ಭಗವಂತ ನಿಮಗೆ ಕರುಣಿಸಲಿ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ನೀವು ಮುಂದಿನ ದಿನದಲ್ಲಿ ನಿಮ್ಮ ಜೀವನದಲ್ಲಿ ಆದರ್ಶ ಬದುಕನ್ನು ಬದುಕಿ ನಿಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಟ್ಟು ಒಳ್ಳೆಯ ಡಾಕ್ಟ್ರು, ಇಂಜಿನಿಯರ್, ಇವತ್ತು ಪೊಲೀಸ್ ಇದ್ದಾರೆ, ಪೊಲೀಸರನ್ನು ಕೂಡ ಅಂತ ಒಬ್ಬ ಎಸ್ ಐ, ಒಬ್ಬ ಎಸ್ ಪಿ ಆಗುವ ನಿಟ್ಟಿನಲ್ಲಿ ನಿಮ್ಮ ಮಕ್ಕಳಿಗೆ ನೀವೇ ದುಡಿದು ಸಂಪಾದನೆ ಮಾಡಿ ಆ ಮಕ್ಕಳನ್ನು ಬೆಳೆಸುವ ಮಟ್ಟಿಗೆ ನೀವು ಬರಬೇಕು. ನೀವು ಕೂಡ ಬೆಳಿಬೇಕು. ನಿಮ್ಮ ಮಕ್ಕಳನ್ನು ಇಷ್ಟರವರೆಗೆ ಯಾರಾದ್ರೂ ನೋಡ್ಲಿಕ್ಕೆ ಬಂದರೆ ಅಪ್ಪ ಕುಡಿತಾರೆ, ಅದಕ್ಕೋಸ್ಕರ ನಾ ಹುಡುಗಿ ಬೇಡ ಅಂತ ಹೇಳಿರ್ಬೋದು. ನಾಳೆ ಶ್ರೀಮಂತ ಬಂದು, ಉದ್ಯೋಗಸ್ಥ ಬಂದು ಅದೇ ಹುಡುಗಿ ನನ್ನ ಅವರ ಮಗಳೇ ಬೇಕು ಅಂತ ಹೇಳುವ ಮಟ್ಟಕ್ಕೆ ನೀವು ಆ ಮಗಳಿಗೆ ಒಳ್ಳೆಯ ಶಿಕ್ಷಣ ಕೊಟ್ಟು ಆ ಮಗಳನ್ನು ಮದುವೆ ಮಾಡುವ ಮಟ್ಟಕ್ಕೆ ನೀವು ಹೇ ಬರಬೇಕು ಅಂತ ಹೇಳ್ತಾ, ಎಲ್ಲ ರೀತಿಯಲ್ಲಿ ಎಲ್ಲ ಸಮಯದಲ್ಲಿ ಒಳ್ಳೆಯ ಒಂದು ಜೀವನವನ್ನು ನಡೆಸುವಂತ ಶಕ್ತಿಯನ್ನು ಇವತ್ತು ನಮ್ಮ ಅಜಿಪಿಲ ಮಹಾಂಗಿಲ ಮಹಾಲಿಂಗೇಶ್ವರನ ಮುಖಾಂತರ ಮಂಜುನಾಥನ ಆಶೀರ್ವಾದದಿಂದ ನಿಮಗೆ ಸಿಕ್ಕಿದೆ. ಈ ಸಿಕ್ಕಿದ ಅವಕಾಶವನ್ನು ನೀವೆಂದು ಅದನ್ನು ಅದರಿಂದ ನೀವು ವಿಚಲಿತರಾಗದೆ ಅದಕ್ಕೆಲ್ಲದಕ್ಕೂ ಆ ದೇವರನ್ನು ನೆನೆಸಿಕೊಂಡು ಯಾರು ಏನೇ ತಪ್ಪು ಹೇಳಿದ್ರು, ಏನೇ ಬೈದ್ರು, ಯಾವುದಕ್ಕೂ ನೀವು ಮನಸ್ಸನ್ನು ಕೊಡದೆ ನಿಮ್ಮ ದೃಢ ಸಂಕಲ್ಪವನ್ನು ಮಾಡಿಕೊಂಡು ಮುಂದಿನ ಜೀವನ ಸುಖಮಯವಾಗಲಿ, ನಿಮ್ಮ ಕುಟುಂಬ ಆರೋಗ್ಯವಂತವಾಗಲಿ, ಶ್ರೀಮಂತ ಬದುಕನ್ನು ಬದುಕುವಂತೆ ಎಲ್ಲರಿಗೂ ಆ ಭಗವಂತ ಆಯುರಾರೋಗ್ಯ, ಸೌಭಾಗ್ಯ, ಸುಖ, ಶಾಂತಿಯನ್ನು ಕರುಣಿಸಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸಿಕೊಳ್ತಿದ್ದೇನೆ. ಅವಕಾಶಕ್ಕಾಗಿ ವಂದಿಸಿದ್ದೇನೆ. ಧನ್ಯವಾದಗಳು.